ಎಲ್ಲೇ ರಾಣಿ, ನಿನ್ ಗಂಡ ಬರಲೇ ಇಲ್ಲ ನಿದ್ದೆ ಮಾತ್ರೆ ತಗೊಂಡು? ನನಗಂತೂ ಭಯ ಹೋದಂಗೆ ಆಗ್ತೈತೆ ಕಣೆ. ಹೆಂಗೆ ಈ ಕೆಲಸ ಮಾಡೋದು? ಅವ್ರು ನಿಜವಾಗ್ಲೂ ನಾನು ಹೇಳಿರಿ ಹಾಲು ಕುಡಿತಾರೇನೇ ರಾಣಿ? ಏ, ನಾನು ಹೇಳ್ಕೊಡ್ಲಿಲ್ವಾ? ಹಂಗೆ ಉಪಾಯ ಮಾಡಿ ಹೆಂಗಾದ್ರೂ ಮಾಡಿ ಕುಡ್ಸು. ಆದ್ರೆ ನೀನ್ ನಾಟಕ ಮಾಡ್ತಾ ಇದೀಯಾ ಅಂತ ಮಾತ್ರ ಗೊತ್ತಾಗ್ಬಾರ್ದು ಅವ್ರಿಗೆ. ಆ ಥರ ನಡ್ಕೊ ನೀನು, ಹೇಳ್ತೀನಿ, ಕುಡ್ದೇ ಕುಡಿತಾರೆ. ಅವ್ರನ್ನೊಂದು ಸ್ವಲ್ಪ ಹೊಗಳು. ಕಣೆ ಶಿಲ್ಪ, ನನ್ನನ್ನು ಹೊಗಳಿ ಹೊಗಳಿನೇ ಹಾಲು ಕುಡಿಯಂಗೆ ಮಾಡಿದ್ರು ಆ ಸೇಳಿನೂ ಅವ್ರ ಅಣ್ಣ ಏನು ಸೇರ್ಕೊಂಡು. ನೀನು ಅದೇ ಥರನೇ ಮಾಡು, ಹೇಳ್ತೀನಿ. ನಂಬ್ತಾರೆ. ಸರಿ ಕಣೆ ರಾಣಿ, ಆ ದೇವ್ರ ಮೇಲೆ ಭಾರ ಹಾಕಿ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತನ. ಆ ನನ್ನ ಮಕ್ಕಳು ಆ ಸೇಳಿನೂ ಆ ಬೈರನು ಈ ಮನೆ ಬಿಟ್ಟು ತೊಲಗಿರೆ ನನಗೂ ಒಳ್ಳೇದಾಗುತ್ತೆ ಅತ್ಲಾಗೆ. ಹೆಂಗೋತ್ಲಾಗೆ ಈ ಮನೆಗೆ ನೆಮ್ಮದಿಯಾಗಿರ್ಬೋದು ನಾನು. ಅವರಿಬ್ರು ಇಲ್ಲ ಅಂದರೆ, ಅವರಿಬ್ರು ಇದ್ರೆ ಒಂಥರ ಹಿಂಸೆ ಆದಂಗೆ ಆಗುತ್ತೆ. ಈ ಮನೆಗೆ ಇರೋಕೆ ಸರ್ ಬರಲ್ಲ, ಏನು ಮಾಡೋದು? ವಿಧಿ ಇಲ್ಲದೆ ಬೇರೆ ಎಲ್ಲೂ ಜಾಗ ಇಲ್ದೇನೆ ಐದಿನಿ ಅಷ್ಟೇ ಆ ಮನೆಗೆ. ಏನು ಆಗಲ್ಲ, ಧೈರ್ಯವಾಗಿರು. ಅದೇನೋ ಹೇಳಿಲ್ವ ಸಂಸ್ಕೃತದಾಗೆ ಇದನ್ನ, ಧೈರ್ಯಂ ಸರ್ವತ್ರ ಸಾಧನಂ ಅಂತಾನ. ಹಂಗೆ ಧೈರ್ಯವಾಗಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದಂತೆ. ನೀನ್ ಧೈರ್ಯ ಕಳ್ಕೋಬೇಡ, ಧೈರ್ಯವಾಗಿ ಮಾಡು, ಎಲ್ಲನ ಒಳ್ಳೇದಾಗುತ್ತೆ.
ಶಿಲ್ಪ, ನಿದ್ದೆ ಪಾತ್ರೆ ತಂದಿದ್ದೀನಿ. ಹಾಂ, ಇಬ್ರಿಗೂ ಒಂದು ಲೋಟ ತಗ ಹಾಲು ಒಯ್ದ್ಬಿಟ್ಟು ಕಾಸ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಒಂದೊಂದು ಮಾತ್ರೆ ಹಾಕಿ ಕರಗಿಸಿ ಕೊಡು ಅವ್ರು ಇಬ್ರಿಗೂ ತಗೋ.
ಹೌದಾ, ಸರಿ ಆಯ್ತು ಕೊಡಿ. ಶಿಲ್ಪ, ಆ ಮಾತ್ರೆ ಕಾಣಿಸ್ಬಾರ್ದು, ಮುಚ್ಚಿಟ್ಕ. ನಿನ್ ವೇಲೈತಲ್ಲ, ಅದಕ್ಕೆ ಮುಚ್ಚಿಕೊಂಡು ತಗೊಂಡೋಗು. ನಾನು ಹೇಳ್ದಂಗೆ ಹೇಳು. ಅವರೇನೆ ಹಾಲು ಕೊಡು ನಮಗೂ ಒಂದು ಲೋಟ ಅಂತನ ಕೇಳೇ ಕೇಳ್ತಾರೆ, ಹೋಗು. ಸರಿ ಆಯ್ತು ಕಣೆ ರಾಣಿ, ನೀವಿಲ್ಲೇ ಇರ್ತೀರ ತಾನೇ? ಹಾಂ, ಹ್ಞೂ, ನಾವಿಲ್ಲೇ ಇರ್ತೀವಿ, ನೀನೇನು ಹೆದರ್ಕಮಕ್ಕೆ ಹೋಗ್ಬೇಡ. ಏನಾನು ಹೆಚ್ಚು ಕಮ್ಮಿ ಆದ್ರೆ ನಾವೆಲ್ಲರೂ ಬಂದು ನಿನಗೆ ಸಹಾಯ ಮಾಡ್ತೀವಿ, ನಿನಗೇನು ತೊಂದರೆ ಆಗಕ್ಕೆ ಬಿಡಲ್ಲ ನಾವು. ಧೈರ್ಯವಾಗಿ ಹೋಗು.
ಹ್ಞೂ ಕಣಕ್ಕ ಶಿಲ್ಪಕ್ಕ, ನಾವು ಎಲ್ಲ ಇಲ್ಲೇ ಇರ್ತೀವಿ. ಹಂಗೇನಾದ್ರೂ ನಿನಗೇನಾನು ಹೆಚ್ಚು ಕಮ್ಮಿ ಆದರೆ ನೀನು ಕಿರ್ಚ್ಕ ಜೋರಾಗಿ, ನಾವೆಲ್ಲ ಓಡ್ ಬಂದ್ಬಿಡ್ತೀವಿ. ಹ್ಞೂ, ಹೋಗು.
ಸರಿ ಆಯ್ತು. ನಾವು ಹತ್ರಕ್ಕೆ ಹೋಗಿದ್ರೆ ಚೆನ್ನಾಗಿರೋದು ಕಣಪ್ಪ ರಮೇಶಪ್ಪ.
ಬೇಡ, ಸುಮ್ಮನೀರು ಸಾಕಕ್ಕಯ್ಯ. ಹತ್ರಕ್ಕೆ ಹೋಗಿ ಆಮೇಲೆ ಕೆಲಸ ಕೆಡ್ಸೋದು ಬೇಡ, ಸುಮ್ಮನೀರು. ಹ್ಞೂ.
ಓ, ಅಲ್ಲಿ ಮರೇಲಿ ನಿಂತ್ಕಮನ, ನಡೀರಿ. ಶಿಲ್ಪ ಕೆಲಸ ಆಗ್ತಿದ್ದಂಗೆನೆ ಅವರು ನೀನು ಹಾಲು ಕುಡ್ದು ನಿದ್ದೆ ಹೋಗ್ತಿದ್ದಂಗೆನೆ ನಮ್ಮನ್ನು ಕರಿತಾಳೆ. ನಾವು ಹೋಗಿ ಆ ಬೀಗ ತೆಗ್ದು ಆ ಒಡವೆ ದುಡ್ಡು ಎಲ್ಲ ತಗೊಂಬರೋಣ. ನಡೀರಿ, ಆ ಕಡೆಗೆ ನಿಂತ್ಕಮನ ಮರೆಗೆ. ಶಿಲ್ಪ ಅವರು ಹಾಲು ಕುಡ್ದು ನಿದ್ದೆ ಹೋಗ್ತಿದ್ದಂಗೆ ಕರಿತಾಳೆ, ಕೂಗ್ತಾಳೆ, ನಾವು ಹೋಗೋಣ. ಹ್ಞೂ, ಸರಿ ಆಯ್ತು, ಬರೀ. ಅಪ್ಪ ತಂದೆ, ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಆ ಕೆಲಸಕ್ಕೆ ನಿನ್ನ ಆಶೀರ್ವಾದ ಸದಾ ಇರ್ಲಪ್ಪ. ಯಾವ ತೊಂದರೆನೂ ಆಗ್ದಂಗೆ ನಮ್ಮ ಕೆಲಸ ಎಲ್ಲನ ಒಳ್ಳೇದಾಗಗ್ಲಪ್ಪ. <laughs> ಏನೇ ಶಿಲ್ಪ, ಏನದು ಕೈಯಾಗ ಹಂಗ್ ಹಿಡ್ಕೊಂಡು ಬಂತಾ ಇದೀಯಾ? ಹಾ, ಎಲ್ಗೋಗಿದ್ದೆ? ಅದೇನ್ ಮಾತಾಡಿರೆ ರಾಣಿನೂ ನೀನು? ಯಾವಾಗ್ಲೂ ಅಂಟ್ಕೊಂಡೇ ಇರ್ತೀರ ಇಬ್ರುನು. ಹಾ.
ಏನು ಇಲ್ಲ ಸೇಳಕ್ಕ, ಅದು ಸುಮ್ಮನೆ ಏನೋ ಬೇಜಾರ್ಕೆ ಮಾತಾಡೋಣ ಅಂತ ಹೇಳಿ ಬಂದಿದ್ಲು ಅಷ್ಟೇನೆ. ಹಾಲು ಕೊಟ್ಲು. ತಗೊಂಡೋಗು, ನಮ್ಮ ಮನೆಗೆ ಹಾಲು ಜಾಸ್ತಿ ಆಗಿದ್ದು ಅದಕ್ಕೆ ತಗೊಂಡೋಗು, ನಿನ್ ಗಂಡಗೂ ನೀನು ಕಾಪಿ ಕಾಸಕೋ ಇಲ್ಲಾಂದ್ರೆ ಹಾಲಾದ್ರೂ ಕಾಸ್ಕೊಂಡು ಕುಡೀರಿ ಅಂತ ಕೊಟ್ಟು ಕಳ್ಸಿದ್ಲು. ಇಷ್ಟೊಂದು ಹಾಲ ನಾನು ಒಬ್ಳೆ ಹೆಂಗ್ ಕುಡಿಯೋಣ ಹೇಳು? ಅವರು ನಮ್ಮ ಮನೆಯವರು ಇಲ್ಲ, ಎಲ್ಲ ಹೋಗ್ಯವ್ರಿ. ಅಯ್ಯಪ್ಪ, ಹಾಲು ಪಾಲು ಕುಡಿಯಲ್ಲ, ಬರೇ ಎಣ್ಣೆ ಕುಡಿಯೋದೇನಿ. ಈ ಸೊಂದು ಹಾಲು ಏನ್ ಮಾಡೋಣಕ್ಕ? ಸುಮ್ಮನ ಎಪ್ಪಾಕ್ತೀನತ್ಲಾಗಿ ಕಾಸಿ ಮೊಸರಾದ್ರೂ ಮಾಡಕ್ಕಾಗುತ್ತೆ. ನೀವೇನು ಹಾಲು ಕುಡಿಯಲ್ಲ ಅಲ್ವಿ? ಏ, ಯಾರು ಹೇಳಿದ್ದು ಹಾಲು ಕುಡಿಯಲ್ಲ ಅಂತ? ನಾವು ಕುಡಿತೀವಿ, ನಾವು ಮನುಷ್ಯ ತಾನೇ. ಒಂದ್ ಚೊಂಬ ಹಾಲು ಇದ್ದಾವೆ ಅಂತೀಯ, ಕಾಸಿ ಎಪ್ಪಾಕು ಸುಮ್ಮನೆ. ನಾವು ಹಾಲು ಕುಡಿತೀವಿ, ನಮ್ಮ ಅಣ್ಣನು ನಾನು. ಆದ್ರೆ ಈಗ ಬ್ಯಾಡ, ಎಪ್ಪಾಕು, ಮೊಸರಾಗೆ ಉಂಬಕ್ಕಾಗುತ್ತೆ. ಹೌದಾ? ಅಲ್ಲ, ಈ ಹಾಲು ಮೊಸರು ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ವಂತೆ ಕಣಕ. ಮೊಸರು ಒಂಥರ ಉಳ್ಳುಳ್ಳಗಿರುತ್ತಂತೆ. ಅದಕ್ಕೆ ಮೊಸರು ಏನ್ ಮಾಡಕ್ ಹೋಗ್ಬೇಡ, ಸುಮ್ಮನೆ ಹಾಲು ಕುಡ್ಬಿಡ್ರಿ ಕಾಯಿಸ್ಕೊಂಡು ಅಂತ ಹೇಳಿದ್ರು. ಮೊಸರು ಚೆನ್ನಾಗಿರಲ್ವಂತೆ. ಏನ್ ಮಾಡೋದು ಇವಾಗ? ಇವಷ್ಟು ಹಾಲು ನಾನು ಒಬ್ಳೆ ಕುಡಿಯೋಕ್ಕಾಗಲ್ಲ, ನೀವು ನೋಡಿದ್ರೆ ಕುಡಿಯಲ್ಲ ಅಂತ ಹೇಳ್ತಾ ಇದೀರಾ. ಬಿಡ್ರಿ, ಇನ್ನೇನ್ ಮಾಡೋದು? ನಾಯಿಗೋ ಏನಾದ್ರೂ ಒಯ್ತೀನಿ. ಮೊಸರು ಮಾಡಿದ್ರೆ ಚೆನ್ನಾಗಿರಲ್ವಂತೆ ಈ ಹಾಲು. ಸುಮ್ಮನೆ ಎಪ್ಪಾಕಿ ಯಾಕೆ ಅಧ್ವಾನ ಮಾಡೋದು? ನಾಯಿಗಳಿಗಾದ್ರೂ ಒಯ್ತೀನಿ, ಕುಡಿತಾವೆ.
ಏ, ನಾಯಿಗೂ ಇದು ಸುಮ್ಮನೆ ಯಾಕಮ್ಮ ಇದು ಮಾಡ್ತೀಯಾ? ನಾವು ಕುಡಿತೀವಿ. ಚೆನ್ನಾಗಿದ್ದಾವ ತಾನೇ ಹಾಲು? ಗಟ್ಟಿ ಇದಾವ?
ಹ್ಞೂ ಕಣಣ್ಣ, ಗಟ್ಟಿ ಇದಾವೆ ಹಾಲು. ಒಂದಿಷ್ಟು ನೀರು ಹಿಡಿದು ಕರ್ದಿಲ್ವಂತೆ. ಮಂದನ ಹಾಲು ಎಷ್ಟು ಚೆನ್ನಾಗಿದಾವೆ. ಇವನ್ನ ನನಗೂನು ನಾಯಿಗೆ ಒಯ್ಯಕ್ಕೆ ಇಷ್ಟನೇ ಆಗಲ್ಲ. ನೀವು ಕುಡಿತೀವಿ ಅಂತಂದ್ರೆ ನಿಮ್ಗೂನು ಕಾಸು ಕಾಸಿ ನಿಮ್ಗೂ ಇಬ್ರಿಗೂನು ಒಂದೊಂದು ಲೋಟ ಕೊಟ್ಟು ನಾನು ಒಂದು ಲೋಟ ಕುಡಿತೀನಿ. ಕುಡಿತೀರಾ ತಾನೇ? ತಂದ್ಕೊಡ್ಲಾ? ಕಾಸಿ ಬಿಟ್ಟು ಸಕ್ಕರೆ ಹಾಕಿ ಮಾಗೋ ಇದು ತಂದ್ಕೊಡ್ತೀನಿ ರೀ. ಕುಡೀರಿ. ಯಾಕೆ ಸುಮ್ಮನೆ ನಾಯಿಗೆ ಒಯ್ಯೋದು? ನೀವು ನಮ್ಮನೆಯವರೇ ಇದ್ದಂಗೆ ಅಲ್ವಾ? ನೀವೇನ್ ಬೇರೆಯವರ? ನಿಮಗೆ ಕಾಸು ಕೊಟ್ರೆ ನನಗೂ ಪುಣ್ಯ ಬರುತ್ತೆ. ನಮಗೆ ಹಾಲು ಕಾಸು ಕೊಟ್ರೆ ನಿನಗೆ ಪುಣ್ಯ ಬರುತ್ತಾ? <laughs> ಇದೇನೆ ಹಿಂಗೆ ಹೇಳ್ತಾ ಇದೆಯಾ ಶಿಲ್ಪ? ಅಲ್ಲ, ನೀವು ನಮ್ಮ ಅಕ್ಕಯ್ಯ ಅಲ್ವಾ? ನಮ್ಮ ಅಕ್ಕಯ್ಯ, ಇವರು ನಮ್ಮ ಅಣ್ಣ ಇದ್ದಂಗೆ. ಅಂದ್ಮೇಲೆ ದೊಡ್ಡವ್ರಿಗೆ ಕಾಸು ಕೊಟ್ರೆ ನಮಗೂ ಒಳ್ಳೇದೇ ಅಲ್ವಾ ಚಿಕ್ಕವ್ರಿಗೆ? ಅದಕ್ಕೆ ಹಂಗಂದೆ ಕಣಕ್ಕ. ಈಗ ಏನಾತು, ಕಾಸು ಕೊಡೋಣ ಬೇಡವಾ ಹೇಳಿ. ನೀವು ಕುಡಿತೀವಿ ಅಂತಂದ್ರೆ ಕಾಸು ಕೊಡ್ತೀನಿ, ಇಲ್ದಿದ್ರೆ ನಾನೇ ಕುಡ್ದು ಮಿಕ್ಕಿರವ ನಾಯಿಗೆ ಒಯ್ತೀನಿ. ಏನ್ ಮಾಡೋಣ? ಕಾಯ್ಸ ಕೊಡೋಣ ಬೇಡವೋ? ಅಯ್ಯೋ, ನೀನು ಇಷ್ಟು ಕೇಳಕ್ಕಂತ ಇದೆಯಾ ಕುಡೀರಿ ಕುಡೀರಿ ಅಂತನ? ಕುಡಿದೇ ಇರಕ್ಕಾಗತ್ತಾ? ಸರಿ ಆಯ್ತು, ನಾವು ಕುಡಿತೀವಿ, ಹೋಗು ಕಾಯಿಸ್ಕೊಂಡು ಸಕ್ಕರೆ ಹಾಕೊಂಡು ತಾಂಬರಗೆ ಹೋಗಿ. ಹ್ಞೂ ಸರಿ ಆಯ್ತಕ್ಕ. ಇಲ್ಲೇ ಕುತ್ಕೊಂಡಿರಿ, ಕಾಯಿಸ್ಕೊಂಡು ಲೋಟ ಕೊಯ್ಕೊಂಬರ್ತೀನಿ.
ಹೆಂಗೋ ಈ ಶಿಲ್ಪನಿಂದನ ಒಂದಿಷ್ಟು ಕಾಪಿ ಗೀಪಿ ಕಾಸು ಕೊಡ್ತಾಳೆ. ಏನಾನ ಅಡುಗೆ ಮಾಡ್ಕೊಡು ಅಂದರೆ ಕೊಡ್ತಾಳೆ. ಒಬ್ಳು ಮನೆ ಕೆಲಸದಳು ಇದ್ದಂಗೆ ಆಯ್ತು ಬಿಡು. ಇವಳು ಮನೆಗೆ ಬಿಟ್ಕೊಂಡಿರೋದು ಒಳ್ಳೇದೇ ಆಯ್ತು.
ಹ್ಞೂ ಕಣಯ್ಯಣ್ಣ, ಬೀರ್ ತಂದ್ಮೇಲೆ ನನಗೊಂದು ಸ್ವಲ್ಪ ಸಮಾಧಾನ ಆತು, ಭಯ ಇಲ್ಲ ಇವಾಗ. ಆ ಬೀರ್ ತರದಕ್ಕೂ ಮೊದಲು ಇವಳು ಬಂದಾಗ ಎಲ್ಲಿ ಇವಳಿಗೆ ಗೊತ್ತಾಗುತ್ತೋ ಅಂತ ನಾ ಭಯ ಒದಂಗೆ ಹಾಕಿತ್ತು. ಈಗ ಯಾವ ಇದು ಇಲ್ಲ. ಹೆಂಗೋ ಇವಳಿರೋದ್ರಿಂದ ಒಬ್ಳು ಮನೆ ಕೆಲಸದವಳು ಇದ್ದಂಗೆ ಆಗೈತಿ. ನಾವು ಹೇಳಿದ್ದೆಲ್ಲ ಮಾಡ್ತಾಳೆ, ಏನು ಬೇಜಾರು ಮಾಡ್ಕೊಂಬಲ್ಲ, ಸಿಟ್ಟು ಮಾಡ್ಕೊಂಬಲ್ಲ.
ಹ್ಞೂ, ಇವಳನ್ನ ಚೆನ್ನಾಗಿ ಇಕ್ಕೇಬೇಕು ಒಂದಿಷ್ಟ. ಎಲ್ಲ ಸಾಮಾನು ತಂದು ಕೊಟ್ಟರೆ ನಮಗೆಲ್ಲ ಊಟ ತಿಂಡಿ ಎಲ್ಲ ಅಡುಗೆನ ಇವಳೇ ಮಾಡಿಕ್ತಾಳೆ. ಇವಳೇನು ಬೈಯಕ್ಕೆ ಹೋಗ್ಬೇಡ ಇನ್ಮೇಲೆ ಹಂಗ.
ಸರಿ ಕಣೋಣ, ನಾನೇನು ಬೈಯಕ್ಕೆ ಹೋಗಲ್ಲ. ಆದ್ರೆ ಆಗ ರಾಣಿ ಎಂಬಳ ಇದ್ದಾಳಲ್ಲ, ಅವಳು ಒಂದಿಟ್ಟು ಖತರ್ನಾಕ್ ಇದ್ದಂಗೆ ಇದ್ದಾಳೆ. ಅವಳ ತಗ ಒಂದಿಟ್ಟು ಹುಷಾರು, ಮಂತಾಗ ಸೇರಿಸ್ಬೇಡ ಅವಳನ್ನ. ಅಲ್ಲಿಂದ ಅಲ್ಲಿಗೆ ಕಳಿಸ್ಬಿಡು, ಒಳಕಂತೂ ಬಿಟ್ಕೊಂಬ್ಲೇ ಬೇಡ ಅವಳೇನಾನ ಬಂದ್ರೆ.
ಹ್ಞೂ ಸರಿ ಹೇಳು ಬಿಡು ಕಮಲ, ನಾನೇನು ಅವಳನ್ನ ಬಂದೆ ಮನೆ ಒಳಗೆ ಸೇರ್ಸಲ್ಲ.
ಅಕ್ಕ, ಅಣ್ಣ, ತಗೊಳ್ಳಿ. ಸಕ್ಕರೆ ಹಾಕೊಂಡು ಹಾಲ ಚೆನ್ನಾಗಿ ಕಾಯಿಸ್ಕೊಂಡ್ ಬಂದಿದ್ದೀನಿ, ಕುಡೀರಿ. ಅಲ್ಲೇ ಒಂದ್ ಸ್ವಲ್ಪ ಆರಿಸ್ಕೊಂಡು ಬಂದಿದ್ದೀನಿ. ಅಲ್ಲೇ ಏನು ಅಷ್ಟೇನು ಸುಡಲ್ಲ, ಕುಡಿಬೋದು. ಹ್ಞೂ, ಊದ್ಕೊಂಡು ಕುಡೀರಿ. ಶಿಲ್ಪ, ಶಿಲ್ಪ, ಏನು ಇವತ್ತು ಇಷ್ಟೊಂದು ಖುಷಿಯಾಗಿದೀಯಾ? ಏನ್ ಸಮಾಚಾರ? ಆ ನಮ್ಮ ಅಕ್ಕ ಕಂಡು ಸಾಕು ಒಳ್ಳೆ ಹಾವು ನೋಡ್ದಾಳಂಗೆ ಓಡದೇ ಹೋಗ್ತಿದ್ದೆ ಹೊರಗಡೆ. ನಮ್ಮ ಅಣ್ಣ ನೋಡ್ತಿದ್ದಂಗೆನೆ. ಇವತ್ತೇನು ಖುಷಿಯಾಗಿದೀಯಾ? ಅಯ್ಯೋ, ಏನು ಇಲ್ಲ ಅಕ್ಕ, ಅದು ನಿಮ್ಮನ್ನ ನೋಡ್ತಾ ಇದ್ರೆ ನಮ್ಮ ಮನೆಯವರಿದ್ದಂಗೆನೆ ಅಂತ ಅನ್ನಿಸ್ತೈತೆ. ಅದಕ್ಕೆ ನಾನು ಯಾಕೆ ಸುಮ್ಮನೆ ನಿಮ್ಮನ್ನ ನೋಡಿ ಹೆದರ್ಕೋಬೇಕು? ನೀವು ತುಂಬಾ ಒಳ್ಳೆಯವರಲ್ವಾ? ಅದಕ್ಕೆ ಹೊಂದ್ಕೊಂಡೋದ್ರೆ ನಾವೇ ಚೆನ್ನಾಗಿರೋದಲ್ವಾ, ಸಂತೋಷವಾಗಿರ್ಬೋದು ಅಂತನ ನಾನು ಹಿಂಗಿದ್ದೀನಿ ಅಷ್ಟೇ ಅಕ್ಕ. ಹಾ, ಅಲ್ಲ, ನೀವು ನಮ್ಮವರೇ ಅಂದಮೇಲೆ ನಾನು ಯಾಕೆ ನಿಮ್ಮನ್ನ ನೋಡಿ ಹೆದರ್ಕೋಬೇಕು ಅಲ್ವಾ? ಓಹೋ, ಹೌದಾ? ಹಂಗ? ಸರಿ ಸರಿ, ಆಯ್ತು ಬಿಡಮ್ಮ. ಹಾ, ನಿನ್ಗೆ ನೀವು ಕುಡೀರಕ್ಕ. ನೀವು ಕುಡಿದ್ಮೇಲೆ ಅಲ್ಲಿ ಮುಚ್ಚಿಟ್ಟಿದ್ದೀನಿ, ಹೋಗಿ ಕುಡಿತೀನಿ. ನೀವು ಕುಡೀರಿ ಮೊದಲು.
ಕುಡಿಯಮ್ಮ ಸೇಳಿ. ಹಾಂ, ಲೋಟ ತಗೊಂಡು ಹೋಗ್ಬೇಕೇನೋ ಅವಳು, ಅದಕ್ಕೆ ನಿಂತಿದ್ದಾಳೆ. ನಾವು ಕುಡಿಯೋಣ, ಕುಡಿದು ಲೋಟ ಕೊಡೋಣ. ತಾಳಮ್ಮ, ಲೋಟ ತಗೊಂಡೋಗು. ಹ್ಞೂ, ನೀನು ಕುಡಿ, ತಣ್ಣಗಾಗ್ತಾವೆ. ತಣ್ಣಗಾದ್ಮೇಲೆ ಕುಡಿದ್ರೆ ಚೆನ್ನಾಗಿರಲ್ಲ.
ಸರಿ ಆಯ್ತಣ್ಣ, ನಾನು ಈಗ್ಲೇನೆ ಕುಡಿತೀನಿ. ಹಾ, ಹಬ್ಬ ಹೆಂಗ ಸದ್ಯ ಕುಡಿದ್ರಲ್ಲ. ಆ ಹೆಂಗ ಕುಡಿದ್ರಲ್ಲ ಅಂದ್ರೆ, ಹೆಂಗ ಕುಡಿದ್ರಲ್ಲ ಅಂದ್ರೆ, ಹೆಂಗ ನಾನು ಕಾಸ್ದಿದ್ದ ಅಲ್ಲ ಕುಡಿತಾರೋ ಇಲ್ವೋ ಅಂತೇಳಿ ಅಂದ್ಕೊಂಡಿದ್ದೆ. ಹೆಂಗ ಕುಡಿದ್ರಲ್ಲ ಅಂತ ಹೇಳ್ದೆ ಅಷ್ಟೇ. ಹಾ ಹಾ, ಸರಿ ಅಕ್ಕ, ನಾನು ಹೋಗಿ ಹಾಲು ಕುಡಿತೀನಿ. ಹೌದಾ? ಸರಿ ಆಯ್ತು, ಹೋಗು. ಯಾಕೋ ನಿದ್ದೆ ಬಂದಂಗೆ ಆಗ್ತೈತಲ್ಲ. ಹೌದಾ? ಹಾಲು ಕುಡಿದ್ರಲ್ಲ, ಹಾಲು ಕುಡ್ದಾಗ ನಿದ್ದೆ ಬರುತ್ತಂತೆ. ಮಲ್ಕೊಳ್ಳಿ. ಅಪ್ಪ ದೇವ್ರೇ, ಸದ್ಯ ಹಾಲು ಕುಡಿಸ್ಬಿಟ್ನಲ್ಲ. ನಿದ್ದೆ ಬರ್ತಾಯ್ತಂತೆ ಆಗ್ಲೇ. ಮನೆ ಕಮ್ಲಿ ಮನೆ ಕಮ್ಲಿ, ಸರಿಯಾಗೈತಿ ಇವ್ರಿಬ್ರಿಗೂ.
ಯಾಕ ನಿದ್ದೆ ಎಳಿತಿತ್ ಕಣಮ್ಮ. ಮನಿಕೆ ಮನುಷ್ಯಣವತ್ತಿಲ್ಲೇನೆ, ಗಾಳಿನೂ ತಣ್ಣಗೆ ಬತ್ತೈತೆ.
ಹ್ಞೂ ಕಣ ಹೇಳ, ನನಗೂ ನಿದ್ದೆ ಎಳಿದಿದ್ದ ಬೇಕನ. ಇಲ್ಲ, ಮನಿಕೆ ಮನಿಕೆ. ನಿದ್ದೆ ಹೋಗ್ಬಿಟ್ರೆ ಅವರು. ಸದ್ಯ ನಿದ್ದೆ ಮಾತ್ರೆ ಹಾಕೊಟ್ಟಿದ್ದಕ್ಕೂ ಒಳ್ಳೇದಾಯ್ತು, ಮನಿಕಂಡ್ರು. ಈಗ ಹೋಗಿ ಎಲ್ಲರನ್ನೂ ಕರ್ಕೊಂಬರ್ಬೇಕು. ಬೀಗ ಎಲ್ಲಿ ಕೇಳಿ, ಬೀರಿನ ಬೀಗ ಸಣ್ಣದಾಗಿರ್ಬೇಕೇನೋ, ಬಿಚ್ಕೆ ಮನ ಮೊದ್ಲು. ಹೆಂಗ ಈಗ ಹೋಗಿ ರಾಣಿ ರಾಣಿ ಗಂಡನ್ನು ಸಾಕಮ್ಮ ಆ ನಾಗ ಎಲ್ಲರನ್ನೂ ಕರ್ಕೊಂಬರ್ತೀನಿ. ಅವ್ರು ನಿದ್ದೆ ಮಾಡ್ತಾ ಇದ್ದಾರೆ, ಬರ್ರಿ ಅಂತನ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.